ಹಾಯ್, ನಮಸ್ತೆ ಎಲ್ರಿಗೂ, good morning, welcome back one more video. ಇದು ಫ್ರೈಡೇ ಮಾರ್ನಿಂಗ್, ಫ್ರೈಡೇ ಆಗಿರೋದ್ರಿಂದ ನಾನು ಬಾಗಿಲಿಗೆ ಅರಿಶಿನ ಹಚ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಮೆಟ್ಲುವರೆಗೂ ಪೂರ್ತಿ ಕಸ ಹೊಡ್ಕೊಂಡು ನೀರು ಹಾಕಿ ಹಾಗೆ ಬಾಗ್ಲತ್ರ ಒರೆಸ್ಕೊತೀನಿ. ಸೊ ನೀರು ಚಿಮುಕಿಸ್ತೀನಿ ಅಷ್ಟೇ, ಇನ್ನು ಬಿಟ್ಟರೆ ನೀರು ಹಾಕಲ್ಲ, ಯಾಕಂದರೆ ಕೆಳಗಡೆ ಹೋಗೋದಕ್ಕೆ ಜಾಗ ಇಲ್ಲ, ಮತ್ತೆ ಜಗಳ ಆಡ್ಬಿಡ್ತಾರೆ ಇಲ್ಲಿ. ಹಾಗಾಗಿ ಆ ಲೆವೆಲಿಗೆ ತೊಳೆಯಲ್ಲ. ಶುಕ್ರವಾರ ಈ ಥರ ಕ್ಲೀನ್ ಮಾಡಿಕೊಂಡು ಇವಾಗ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಬೆಳಗ್ಗೆ ಎದ್ದು ನನ್ನ ರಿಚುವಲ್ಸ್ ಏನೇನೆಲ್ಲ ಇದೆ ಅದನ್ನೆಲ್ಲ ಮುಗಿಸ್ಕೊಂಡಿದ್ದೀನಿ. ನನ್ನ ಒಂದು ಡೈಲಿ ರೋಟೀನ್ಸಲ್ಲಿ ಇಂಪ್ರೂವ್ಮೆಂಟ್ ಆಗಿರುವಂಥ ಪಾರ್ಟ್ ಏನಪ್ಪ ಅಂದರೆ, ಡೈಲಿ 1% ಅಟ್ಲೀಸ್ಟ್ ಇಂಪ್ರೂವ್ಮೆಂಟ್ ಆಗಬೇಕು ಯಾವುದರಲ್ಲಿ, ನನ್ನ ರಿಚುವಲ್ಸಲ್ಲಿ. ಸೊ ನನ್ನ ಪರ್ಸ್ನಲ್ಗೋಸ್ಕರ ನಾನು ಏನು ಟೈಮ್ ಕೊಡ್ತಾ ಇದ್ದೀನಿ ಆ ಒಂದು ಕೆಲಸದಲ್ಲಿ. ಮೀನ್ಸ್ ನಾನು ಬೆಳಗ್ಗೆ ಎದ್ದ ತಕ್ಷಣ ಯೋಗ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಮತ್ತು ಮೆಡಿಟೇಷನ್ ಆಗಿರ್ಬೋದು, ಸೊ ಬ್ರೀತಿಂಗ್ ಎಕ್ಸಸೈಸ್ ಮೇನ್ಲಿ. ಸೊ ಇದನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಒಂದು 4 ಡೇಸ್ ಆಯಿತು ಅನಿಸುತ್ತೆ, ಸಖತ್ ಫ್ರೆಶ್ ಅಂತ ಅನಿಸ್ತಾ ಇದೆ. ತುಂಬ 100% ಕಮಿಟ್ಮೆಂಟ್ ಕೊಟ್ಬಿಟ್ಟಿದ್ದೀನಿ. ಯಾಕಂದರೆ 3 ಡೇಸ್ ಮಾಡ್ತಾ ಇದ್ದೆ, ಮತ್ತು 1 ಡೇ ಬ್ರೇಕ್ ಆಯಿತು, ನೆಕ್ಸ್ಟ್ ಆ ಕಡೆ 2 ಡೇಸ್ ಬಿಡೋದು, ಈ ಥರ ಆಗ್ತಾ ಇದೆ. ಓಕೆ, ಅದೆಲ್ಲ ಕಾಮನ್, ಅಕ್ಸೆಪ್ಟೆನ್ಸಿ ಅಂತೂ ಇದೆ ನನ್ನ ಹತ್ರ. ಅಯ್ಯೋ ನನಗೆ ಮಾಡೋಕ್ಕಾಗ್ತಿಲ್ವಲ್ಲ, ಸೊ ನನ್ನ ಕಡೆಯಿಂದ 100% ಬೇಕೇ ಬೇಕು ಅಂತ ಏನಿಲ್ಲ. ಯಾಕಂದರೆ ಮಕ್ಕಳಿದ್ದಾರೆ ಮನೇಲಿ, ಲಾಟ್ ಆಫ್ ವರ್ಕ್ಸ್ ಬೇರೆ, ಎಡಿಟ್ಸ್ ಬೇರೆ, ಅದು ಇದು. ಸೊ ಇದರಲ್ಲಿ ನನ್ನನ್ನು ನಾನು ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತೀನಿ. ಆದರೆ ಅದೇನೋ ಗೊತ್ತಿಲ್ಲ, ಸ್ವಲ್ಪ ಕನ್ಸಿಸ್ಟೆನ್ಸಿಯಿಂದ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ತುಂಬಾ ಬೆಟರ್ ಅನ್ನಿಸ್ತಾ ಇದೆ. ಹಾಗೆ ಇವತ್ತು ಈ ಲಾಗ್ನ ಏನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದರಲ್ಲಿ ಈ ಲಾಗಲ್ಲಿ 3 ಸ್ಪೆಷಲ್ ಇದೆ ನನಗೆ. ಫಸ್ಟ್ ಸ್ಪೆಷಲ್, ಫಸ್ಟ್ ಆಫ್ ಆಲ್ ನಿಮಗೆಲ್ರಿಗೂ thank you. ನನ್ನ ಚಾನಲ್ 10K reach ಆಯಿತು. ಸೋ ಹ್ಯಾಪಿ ಗೊತ್ತಾ, ಎಷ್ಟು happy. Last year same time same ಮಂತಲ್ಲಿ ಒಂದು 10 ಡೇಸ್ ಒಂದು ಗ್ಯಾಪಲ್ಲಿ 1000 ಒಂದು ಸಬ್ಸ್ಕ್ರೈಬರ್ಸ್ನ ನಾನು ಕಂಪ್ಲೀಟ್ ಮಾಡಿದ್ದೆ. ಹಾಗೆ ಈ ವರ್ಷ ಅದೇ ತಿಂಗಳು ಒಂದು 10 ದಿನದ ಅಂತರದ ನಡುವೆ 10,000ನ ರೀಚ್ ಮಾಡಿದ್ದೀನಿ. ಅದು ಸಿಂಪಲ್ ಅಲ್ಲ, ನನಗಂತೂ ತುಂಬಾ ಪ್ರೀಷಿಯಸ್ ಅಂತ ಹೇಳ್ತೀನಿ ಡೆಫಿನೆಟ್ಲಿ. ಆ್ಯಂಡ್ ಎವ್ರಿ ಟೈಮ್ ನಿಮ್ಮೆಲ್ಲರೂ ಕೂಡ ತುಂಬ ತುಂಬ ಥ್ಯಾಂಕ್ಫುಲ್. ಯಾಕಂದರೆ ಎಷ್ಟೊಂದು ಲಾಗ್ಸಲ್ಲಿ ನಾನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋದು ಮರ್ತೋಗಿರ್ತೀನಿ, ಜಸ್ಟ್ ಲಾಗ್ ಮಾಡ್ಕೊತ ಹೋಗ್ತೀನಿ. ಬಟ್ ಆದರೂ ಕೂಡ ನನ್ನ ಲಾಗ್ಸ್ನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಆಗೋರಿಗೆ ನಾನು ಯಾವತ್ತಿಗೂ ಕೂಡ ಚಿರಋಣಿಯಾಗಿರ್ತೀನಿ. ಹಾಗೆ ಇನ್ನೊಂದು ಗುಡ್ ನ್ಯೂಸ್ ಏನು ಅಂದರೆ, ನನ್ನ ಒಂದು ಎಫರ್ಟನ್ನು not only ಯೂಟ್ಯೂಬಲ್ಲೂ ಕೂಡ ಹೌದು, ಆ್ಯಸ್ ಅ ಲಾಗರ್ ಆಗಿ ಆ್ಯಂಡ್ ಮಮ್ ಆಫ್ 3 ಆಗಿ ಇನ್ಸ್ಟಾಗ್ರಾಮ್ನು ಕೂಡ ಮೇಂಟೈನ್ ಮಾಡಿಕೊಂಡು ನಮ್ಮ ದಾವಣಗೆರೆಯಲ್ಲಿ ಶಾರ್ಟ್ ಟೈಮಿಂಗ್ಸಲ್ಲಿ ಸ್ವಲ್ಪ ಗ್ರೋತ್ ಆಗಿರೋದಕ್ಕೆ ಫೈಂಡ್ ಔಟ್ ಮಾಡಿ ನನ್ನ ಫ್ಯಾಮಿಲಿನ ಹುಡ್ಕೊಂಡು ಒಬ್ಬರು ಯೂಟ್ಯೂಬರ್ಸ್ ಬರ್ತಾ ಇದ್ದಾರೆ, ಇಬ್ಬರು ಯೂಟ್ಯೂಬರ್ಸ್ ಬರ್ತಾ ಇದ್ದಾರೆ. ಸೊ ಅದು ಕೂಡ ಈ ಒಂದು ಲಾಗಲ್ಲಿ ಇರುತ್ತೆ. ಆ್ಯಂಡ್ then ಇನ್ನು ನನ್ನ ಮಗಳಿಗೆ ಹುಷಾರಿರಲಿಲ್ಲ ಅಂತ ನಿಮಗೆಲ್ಲ ಗೊತ್ತು. ಅದಕ್ಕೂ ಕೂಡ ಒಂದು ಚಮತ್ಕಾರಿಯಾಗಿ ಏನೋ ಒಂದು ಪ್ರಯೋಗ ಮಾಡಿದ್ದಕ್ಕೆ she is already fine. ಇನ್ನು ಹೊರಗಡೆ ಕೆಲಸ ಮುಗೀತು ಅಂದಿದ ತಕ್ಷಣ ನಾನು ಸ್ಟಾರ್ಟ್ ಆಗೋದೇ ಒಳಗಡೆ ಕೆಲಸ. ಹಾಗಾಗಿ ಇವಾಗ ಬಂದು ತಿಂಡಿಗೆ ಎಲ್ಲದೂ ಕೂಡ ಹೆಚ್ಚಿಟ್ಟು ಇಲ್ಲಿ ಗ್ಯಾಸ್ ಕಟ್ಟೆ ಥರ ಏನೇನೆಲ್ಲ ಇದೆ ಅದನ್ನೆಲ್ಲ ತಗೊಂಡು ತೊಳೆಯುವಂಥದ್ದೆಲ್ಲ ಹಾಕ್ತಾ ಇದ್ದೀನಿ. ಅಕ್ಕ ಬಂದು ತೊಳೆದೋಗ್ತಾರೆ. ಸೊ ಚೆನ್ನಾಗಿ ಮಾಡ್ಕೊತಾ ಇದ್ದಾರೆ, ಪರವಾಗಿಲ್ಲ, ನನಗೆ ಸ್ವಲ್ಪ ಅಡ್ಜಸ್ಟ್ ಆದರು. ಇನ್ನು ನನ್ನ ಕೆಲಸದ ಬಗ್ಗೆ ಜಾಸ್ತಿ ಯೋಚನೆ ಕೂಡ ಮಾಡ್ತಾ ಇಲ್ಲ. ಅಷ್ಟು ಕೆಲಸ ಅಂದರೆ ಮನೆದು ಪಾತ್ರೆ ಮತ್ತು ಕಸನೆಲ್ಲ ಅವ್ರು ಮಾಡಿಕೊಟ್ಟು ಹೋಗ್ತಾರೆ ಅಂತಂದ್ರೂ ನನಗೆ ಮಿಸ್ ಕಾಡೋಷ್ಟು ಟೈಮ್ ಇರಲ್ಲ ಫ್ರೆಂಡ್ಸ್. ಇಡೀ ದಿನ ಆ ಲೆವೆಲಿಗೆ ಬ್ಯುಸಿ ಇದ್ದೀನಿ ನಾನು.
ಏನು ಬ್ಯುಸಿ ಇದೆ, ಕಂಟಿನ್ಯೂಸ್ಲಿ ಶೂಟ್ಸ್ ಇರುತ್ತೆ, ಮತ್ತು ಲಾಗ್ಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ then ನನ್ನ ಮಗಳು ಮೇನ್, ನನ್ನ ಮಗಳ ಕಾರಣ ಇದಕ್ಕೆಲ್ಲ. ಅವಳು ಎದ್ದಿದ್ಲು ಅಂತಂದರೆ ಏನು ರಮಣ ಆಗುತ್ತೆ ಅಂತೇಳಿ ನೋಡ್ತೀರಾ ನೀವು ಇದೇ ಲಾಗಲ್ಲಿ. ಇನ್ನು ಇವತ್ತು ವೆಜಿಟೇಬಲ್ಸ್ ಹಾಕಿ ನಾನು ಉಪ್ಮಾ ಮಾಡ್ತಾ ಇದ್ದೀನಿ ಚಿಟ್ಟಿಗೋಸ್ಕರ. ಇನ್ನು ನಮ್ಮ ಮನೇಲಿ ಉಪ್ಪಿಟ್ಟು ಮಾಡ್ತೀನಿ ಅಂತಂದಾಗ ಇಲ್ಲ ಅಂತ ಅನ್ನೋರು ಯಾರೂ ಇಲ್ಲ. ಹಾಗೇನಾದರೂ ಅಂದರು ಅಂದರೆ ನನ್ನ ಕೈಯಲ್ಲಿ ಉಳಿಯಲ್ಲ. ಸ್ವಲ್ಪ ಈ ಥರನೇ ನಾನು ಫುಡ್ ವಿಚಾರದಲ್ಲಿ ನಾನು ಮಾಡಿರ್ತೀನಿ, ಅದನ್ನು ತಿನ್ನಿರಿ ಅಷ್ಟೇ, ಮಾಡೋದು ಹೆಲ್ತಿಯಾಗೇ ಮಾಡ್ತೀನಿ, ಮತ್ತೆ ಯಾಕದು ಅಂತೇಳಿ. ಯಾಕೆ ಗೊತ್ತಾ ಈ ಥರ ಮಾತಾಡೋದು? ಫುಡ್ಡಲ್ಲಿ ಆಮೇಲೆ ನಾವು ಮಾಡೋವಂಥ ಕೆಲಸಗಳಲ್ಲಿ ಮಕ್ಕಳಿಗೆ ಅಂತೇಳಿ ಚಾಯ್ಸ್ ಕೊಡಬಾರ್ದು ನಾವು ಯಾವತ್ತಿಗೂ. ಸಣ್ಣವರಿದ್ದಾಗಿ ನಾನು ಚಿಟ್ಟಿ ಇದೇ ತಿಂತೀಯಾ, ನೀನು ತಿನ್ನಲ್ವಾ, ಓಕೆ ಇದನ್ನು ಮಾಡಲ್ಲ ಅಂತ ಏನಾದ್ರು ಬೆಳೆಸ್ಬಿಟ್ವಿ ಅಂದರೆ ಇನ್ನು ಬೆಳೀತಾ ಬೆಳೀತಾ ಅವರು ಕಮ್ಯಾಂಡ್ ಮಾಡಿದ್ದನ್ನು ನಾವು ಕೊಡಬೇಕಾಗತ್ತೆ, ಮಾಡಿಕೊಡ್ಬೇಕಾಗತ್ತೆ. ಇದು ಒಂಥರ ಬೇರೆ ಥರ ಇಂಪ್ಯಾಕ್ಟ್ ಆಗುತ್ತೆ ಮಕ್ಕಳ ಮೇಲೆ. ಹಾಗಾಗಿನೇ ಈ ಊಟದ ವಿಚಾರ ಅಂತ ಬಂತು ಅಂತಂದರೆ ಡೆಫಿನೆಟ್ಲಿ ನಾನು ಮಾಡಿಟ್ಟಿದ್ದು ನೀನು ತಿನ್ನಲೇಬೇಕು ಅನ್ನೋ ಥರನೇ ಸ್ಟ್ರಿಕ್ಟ್ ನಾನು. ಈವನ್ ಜಯಂತ್ಗೂ ಅಷ್ಟೇ. ಸೊ ಹಾಗಾಗಿನೇ ಜಯಂತ್ ಕೂಡ ಎಲ್ಲ ತಿನ್ನೋ ಥರ ಕಲ್ತಿದ್ದು. ಆಮೇಲೆ ನಾನು ಚಾಯ್ಸ್ ಮಾಡಲ್ಲ ಫ್ರೆಂಡ್ಸ್, ನಾನು ಈ ಥರದ್ದು ತಿನ್ನಲ್ಲ ಅನ್ನೋ ಥರ ಇಲ್ಲ. ಎಲ್ಲ ತರಕಾರಿಗಳು, ಎಲ್ಲ ಸೊಪ್ಪು ತಿನ್ನುವಂಥ ಐಟಮ್ಸ್ ಏನಿದೆ ಅದನ್ನೆಲ್ಲ ನೀಟಾಗಿ ತಿಂತೀನಿ. ಆದರೆ ತೀರಾ ಅತಿಯಾಗಿ ತಿನ್ನಲ್ಲ ನಾನು, ತುಂಬ ಫುಡ್ನ ಕಂಟ್ರೋಲ್ ಮಾಡ್ತೀನಿ. ಹಾಗೆ ನನ್ನ ಕ್ರೇವಿಂಗ್ಸ್ನ ಕೂಡ ಕಂಟ್ರೋಲ್ ಮಾಡ್ತೀನಿ. ಸ್ವೀಟಲ್ಲೂ ಅಷ್ಟೇ, ಟೀಗೆ ಸಕ್ಕರೆ ಹಾಕುವಾಗ ಕೂಡ ನಾನು ಸ್ವಲ್ಪ ಕಂಟ್ರೋಲ್ ಮಾಡ್ತೀನಿ, ಎಲ್ಲಿ ಜಾಸ್ತಿ ಆಗಿಬಿಡುತ್ತೋ ಅಂತೇಳಿ. ಯಾಕೆ ಹಿಂಗೆ ಅಂತಂದರೆ ಸ್ವೀಟ್ಸ್ ಆಗಿರಲಿ ಫುಡ್ ಆಗಿರಲಿ, ಯಾರಿಗೆ ಅದ್ರ ಮೇಲೆ ಕಂಟ್ರೋಲ್ ಇರುತ್ತೆ
ಅವ್ರಿಗೆ ಮೈಂಡ್ ಮೇಲೆ ಕಂಟ್ರೋಲ್ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನೆಲ್ಲ ಫಾಲೋ ಮಾಡ್ತೀನಿ. ಇನ್ನು ತಿಂಡಿ ಒಂದು ಮಾಡಿದೆ ಅಂತಂದರೆ ಬೇರೆ ಕಿಚನ್ ಕ್ಲೀನಿಂಗ್ ಎಲ್ಲ ಮಾಡ್ಕೊಡ್ತೀನಿ. ಮೀನ್ಸ್ ಇದನ್ನೆಲ್ಲ ಯಾವುದು ಕ್ಲೀನ್ ಮಾಡಲ್ಲ, ಎಲ್ಲ ಅವರೇ ಮಾಡ್ಕೊತಾರೆ. ಪಾತ್ರೆ ಎಲ್ಲ ತೊಳೆಯೋದಿತ್ತು ಅಂದರೆ ತೊಳೆಯೋದಕ್ಕೆ ಹಾಕ್ತೀನಿ. ಇನ್ನು ಚಿಟ್ಟಿಗೆ ಸ್ನಾನ ಮಾಡಿಸಿ ಅವನಿಗೆ ರೆಡಿ ಮಾಡಬೇಕಾಗಿರುತ್ತಲ್ಲ, ಅವನದೆಲ್ಲ ನೋಡ್ಕೊತಾ ಹೋಗ್ತೀನಿ. ಇನ್ನು ಬುಕ್ಸ್ ಏನಾಗುತ್ತೆ ಅಂದರೆ ಮನೆ ಕೆಲಸ ಮಾಡ್ಕೊತಾ ಮಾಡ್ಕೊತಾ ಅವ್ನಿಗೆ ಇವತ್ತು ಯಾವ ಸಬ್ಜೆಕ್ಟ್ ಬುಕ್ಸ್ ಕೊಟ್ಟು ಕಳಿಸ್ಬೇಕು, ಏನು ಹೋಮ್ವರ್ಕಿಂದೆಲ್ಲ ಇಟ್ಕೊಂಡಿದ್ದಾನ ಇಲ್ಲ, ಇದನ್ನೆಲ್ಲ ಮಿಸ್ ಮಾಡ್ತಿದ್ದೆ. ಹೋದ್ವಾರ ಪೂರ್ತಿ ಬೈಸ್ಕೊಂಡಿದ್ದಾನೆ ಪಾಪ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಬುಕ್ಸಿನ ಪೂರ್ತಿ ನಾನೇ ಜವಾಬ್ದಾರಿ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಯಾವ್ಯಾವ ಬುಕ್ಸ್ ಬೇಕು ಏನು ಅಂತ ಎಲ್ಲ ನೋಡಿ ನೋಡಿ ಇಕ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಆಮೇಲೆ ಏನು ಗೊತ್ತಾ, ಕೆಲವೊಮ್ಮೆ ಕ್ಲಮ್ಸಿ ಕ್ಲಮ್ಸಿ ಮಾಡ್ಕೊಂಡ್ಬಿಡ್ತೀನಿ ಕೆಲಸ ಬೇಗ ಬೇಗ ಮಾಡಬೇಕು ಅಂತೇಳಿ. ಅದೇ ಥರ ಇವತ್ತು ಉಪ್ಪಿಟ್ಟಿಗೆ ರವೆನ ಬೇಯಿಸ್ಕೊಂಡಿಲ್ದಂಗೆ ಆಲ್ರೆಡಿ ಒಗ್ಗರಣೆನೂ ಕೊಟ್ಟಾಯಿತು, ನೀರು ಕೂಡ ಕುದಿಯೋಕ್ಕಿಟ್ಟಾಯಿತು. ಅದಕ್ಕೆ ಇವಾಗ ಏನು ಮಾಡ್ತಿದ್ದೀನಿ, ಸಪ್ರೇಟಾಗಿ ಮತ್ತೆ ರವೆನ ಹುರ್ಕೊತಾ ಇದ್ದೀನಿ. ಹಾಗೆ ಹಾಕ್ಬಿಟ್ರೆ ಒಂದು ಸ್ವಲ್ಪ ಹಸಿ ಹಸಿ ಅನಿಸುತ್ತೆ, ಮತ್ತು ತಿನ್ನೋರು ಕೂಡ ತಿನ್ನದೇ ಇರೋ ರೀತಿ ಆಗುತ್ತೆ. ಜಯಂತಿ ಯಾವಾಗಲೂ ಬೈತಿರ್ತಾರೆ, ಆಮೇಲೆ ಏನಾದರೂ ಒಂದು ಪ್ರಯೋಗ ಮಾಡ್ತೀಯ ನೀನು ಅಂತೇಳಿ, ಯಾಕೆ ಸುಮ್ಮನೆ ಬೈಸ್ಕೊಳ್ಳೋದು ಅಂತೇಳಿ ರವೆನ ಮತ್ತೆ ಸಪ್ರೇಟಾಗಿ ಬೇಯಿಸ್ಕೊಂಡು ಇದು ನೀರು ಕುದಿಯೋದ್ರೊಳಗಡೆ ಹಾಕಬೇಕು ಅಂತ ಅಂದ್ಕೊಂಡು ಮಾಡ್ಕೊತಾ ಇದ್ದೀನಿ. ಇನ್ನು ಅಷ್ಟರೊಳಗಡೆ ಚಿಟ್ಟಿ ಕೂಡ ಸ್ನಾನ ಮಾಡ್ಕೊಂಬಂದಾಯಿತು. ಸೊ ಡೈಲಿ ಸ್ನಾನ ಇದ್ದಿರುತ್ತೆ ಕಂಪಲ್ಸರಿ. ಇನ್ನು ಸಂಡೇ ಒಂದು ಸರಿ ನಾನು ತಲೆ ಸ್ನಾನ ಮಾಡ್ಕೊ ಅಂತ ಹೇಳಿದ್ದೀನಿ. ಅವ್ನು ನೋಡಿದ್ರೆ ವಾರಕ್ಕೆ 2 ಸರಿ ಮಾಡ್ತಾನೆ. ಕೆಲವೊಮ್ಮೆ ಮಾತು ಕೇಳಲ್ಲ, ಬಟ್ ನನಗೇನು ಭಯ ಅಂದರೆ ತಲೆ ಸ್ನಾನ ಮಾಡಿದಾಗೆಲ್ಲ ಮೈ ಸ್ವಲ್ಪ ಬೆಚ್ಚಗಾಗಿರುತ್ತೆ. ಹಾಗೆ ಮೆಡಿಸಿನ್ಸ್ ಹಾಕಿ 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 ಕಂಟ್ರೋಲ್ ಮಾಡ್ತೀನಿ. ಮತ್ತು ಇನ್ನೊಂದೇನಂತಂದರೆ ನಿಮಗೆಲ್ಲ ಗೊತ್ತಿದೆ, ನಾನು ಕೆಲವೊಂದಷ್ಟು ಮೆಡಿಸಿನ್ಸ್ಗಳನ್ನ ಮನೇಲಿ ಮೇಂಟೈನ್ ಮಾಡ್ತೀನಿ ಅಂತೇಳಿ. ಅದು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ. ಸೊ ಅದನ್ನು ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ತಿಂಡಿ ಆಯಿತು.
ವೆಜಿಟೇಬಲ್ ಉಪ್ಮಾ ರೆಡಿ ಆಯಿತು. ಚಿಟ್ಟಿಗೆ ಲಂಚ್ ಬಾಕ್ಸ್ ಕೂಡ ಕಟ್ಟಿದ್ದೀನಿ. ಇನ್ನು ನಮ್ಮ ಎರಡು ಪುಟಾಣಿಗಳಿಗೆ ಒಂದು ರೆಸಿಪಿ ರೆಡಿ ಮಾಡ್ತಾ ಇದ್ದೀನಿ ಇವತ್ತು. ಸೊ ಹಾಗಾಗಿನೇ ಬೇಗ ಅವರು ಕೂಡ ಕ್ವಿಕ್ಕಾಗಿ ಮಾಡಿಟ್ಬಿಟ್ರೆ ಅಕ್ಕ ಬಂದ ತಕ್ಷಣ ನಾನು ಒಟ್ಟು ಅವ್ರು ಬರೋದ್ರೊಳಗಡೆ ಅಡುಗೆ ಮನೆ ನಂದಲ್ಲ ಅನ್ನೋ ಥರ ನಾನು ಬಿಟ್ಟು ಕೊಟ್ಟರೆ ಅವ್ರು ಆರಾಮ್ಸೆ ಕ್ಲೀನ್ ಮಾಡ್ಕೊತಾರೆ. ಮತ್ತೆ ನಾನು ಇದ್ರು ಅಂದರೆ ಅದೇನೋ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ನನಗೂ ಆಗುತ್ತೆ ಅವ್ರಿಗೂ ಆಗುತ್ತೆ ಅನ್ನೋ ಕಾರಣಕ್ಕೆ ತಿಂಡಿ ಮತ್ತು ಮಕ್ಕಳಿಗೆ ಏನಾದರೂ ಪ್ರಿಪೇರ್ ಮಾಡೋದಿತ್ತು ಅಂತಂದರೆ ಅದೊಂದು ರೆಸಿಪಿ ಮಾಡ್ಕೊಂಡು ನನಗೆ ಈ ಕಡೆ ಬಂದು ನನ್ನ ಕೆಲಸಗಳನ್ನ ನಾನು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿರ್ತೀನಿ. ಒಂದು ಸೋ ಕಂಫರ್ಟಬಲ್ ಅಂತ ಅನಿಸುತ್ತೆ. ಇಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಸೂಜಿ ರವೆ ಮತ್ತು ಒಂದೆರಡು ಬಾದಾಮಿ ಗೋಡಂಬಿನ ಹುರ್ಕೊತಾ ಇದ್ದೀನಿ. ಹುರ್ಕೊಂಡು ಉರಿಗಡಲೆ ಅಂತಾರೆ ಗೊತ್ತಾ, ಸತ್ತು ಚಾನ. ಸೊ ಉರಿಗಡಲೆ ಅಂತಂದರೆ ನಾರ್ಮಲಿ ನಾವು ಅಡುಗೆಲಿ ಚಟ್ನಿಲಿ ಬಳಸ್ತೀವಲ್ಲ ಆ ಥರದಲ್ಲ, ಇದೊಂದು ಸ್ವಲ್ಪ ರೋಸ್ಟೆಡ್ ಆಗಿರ್ತಾರೆ, ಸಾಲ್ಟ್ ಹಾಕಿರ್ತಾರೆ. ಈ ಥರದೊಂದು ಚಾನ ನಾವು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಇವಾಗ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಅಪ್ ಟು ನಾವು 1 ವೀಕ್ವರೆಗೂ ಸ್ಟೋರ್ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಇನ್ಸ್ಟ್ಯಾಂಟಾಗಿ ನಾವು ಹೊರಗಡೆ ಹೋಗುವಾಗ ಬೇಕು ನಮಗೆ, ಜಸ್ಟ್ ಹೊರಗಡೆ ಹೋದಾಗ ಬಾಯ್ಲಿಂಗ್ ವಾಟರ್ ಆ್ಯಡ್ ಮಾಡಿದ್ರೆ ಸಾಕು, ಮಾಲ್ಟ್ ರೆಡಿ ಆಗಿಬಿಡ್ಬೇಕು ಅಂತ ಯಾರಿಗಾದ್ರೂ ಇದ್ದರೆ ಇದು ಬೆಸ್ಟ್ ಆಪ್ಷನ್ನು.
ಸೊ ನೋಡಿ, ನಾನು ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊಳ್ಳುವಾಗ ಜಯಂತಿನೂ ಅವ್ರ ಕೆಲಸಗಳು ಅವ್ರು ಮಾಡಿಕೊಂಡು ಅವರು ಕೂಡ ಫ್ರೆಶ್ ಆಗಿ ಅವನ್ನ ಕರ್ಕೊಂಡು ಹೊರಟಿದ್ದಾಯಿತು. ಇನ್ನು ಅವನಿಗೆ ಶೂಸ್ ಹಾಕ್ತಾ ಇದ್ದಾರೆ. ನಾನು ಹೇಳಿದ್ನಲ್ಲ ಪಾಪುಗೆ ಫುಡ್ ಪೌಡರ್ ಏನು ರೆಡಿ ಮಾಡಿದೆ ಅದು ಬೆಸ್ಟ್ ಅಂದರೆ ಬೆಸ್ಟ್.
ಯಾಕೆಂದರೆ ಸತ್ತು ಚಾನನ ತುಂಬ ಜನ ಮಸಲ್ಸ್ ಗೇನ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಹಾಗೆ ಮಕ್ಕಳಿಗೆ ವೇಟ್ ಗೇನ್ ಆಗಬೇಕು ಅಂತಂದರೆ ಮೇನಾಗಿ ಅವ್ರು ದಪ್ಪ ಆಗಬೇಕು ಅನ್ನೋ ಕಾರಣ ಅಲ್ಲ, ಬಾಡಿಲಿ ಚೆನ್ನಾಗಿ ಮಸಲ್ಸ್ ಬಿಲ್ಡ್ ಆಯಿತು ಅಂತಂದರೆ ಸ್ಟ್ರೆಂಥನಿಂಗ್ ಬರ್ತಾರೆ. ಸ್ಟ್ರೆಂಥನಿಂಗ್ ಬಂದು ಅವ್ರು ಹೆಲ್ತಿ ಆಗಿದ್ದಾರೆ ಅಂತಂದರೆ ಅವಾಗ ಒಂದು ಸ್ವಲ್ಪ ಮುದ್ದು ಮುದ್ದಾಗಿ ಕಾಣಿಸ್ತಾರೆ. ಸೊ ಹಾಗೆ ಹೆಲ್ತಿಯಾಗಿ ವೇಟ್ ಗೇನ್ ಆಗಬೇಕೇ ಹೊರತು ಸುಮ್ಮನೆ ಅನ್ನೆಸೆಸರಿ ವೇಟ್ ಗೇನ್ ಆಗಬಾರ್ದು. ಇನ್ನು ಒಂದು ಗ್ಲಾಸ್ ನೀರಿಗೆ ಒಂದು 2 ಸ್ಪೂನಷ್ಟು ಮಾಲ್ಟ್ ಪೌಡರ್ ಜೊತೆಲಿ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಇದನ್ನು ಅತಿಯಾಗಿ ಬಾಯ್ಲ್ ಮಾಡುವಂಥ ಅವಶ್ಯಕತೆಯೂ ಇರೋದಿಲ್ಲ. ಸೊ ಇನ್ನು ಕಂಪ್ಲೀಟಾಗಿ ಕೂಲ್ ಮಾಡಿಕೊಂಡು ಮಗಳಿಗೆ ತಿನ್ನಿಸ್ಬೇಕು, ಅದೊಂದೇ ಕೆಲಸ. ಸೊ ನೋಡಿ, ತಿನ್ನಿಸ್ಬೇಕು ಅಂತಂದರೆ ಸಾಮಾನ್ಯವಾದ ಕೆಲಸ ಅಲ್ಲ. ಅದರಲ್ಲೂ ನನಗೆ ಇವತ್ತು ಹೆಂಗಾಗಿತ್ತು ಅಂತಂದರೆ ಮಧ್ಯಾಹ್ನದೊಳಗಡೆ ಎಲ್ಲ ಕೆಲಸ ಮುಗಿಸ್ಕೋಬೇಕು, ಮಕ್ಕಳಿಗೆ ಊಟನೂ ಆಗಿರಬೇಕು, ಇನ್ನು ಮಧ್ಯಾಹ್ನಕ್ಕೂ ಕೂಡ ರೆಡಿ ಮಾಡಿ ಇಟ್ಟಿರ್ಬೇಕು ನಾನು. ಸೊ ಇದೆಲ್ಲ ಪ್ಲಾನಿಂಗ್ಸ್ ಇತ್ತು. ಹಾಗಾಗಿ ಫಸ್ಟು ಮಿಂಚುಗೆ ತಿನ್ನಿಸ್ತಾ ಇದ್ದೀನಿ. ಅವಳು ಹೆಂಗೂ ಎದ್ದಿದ್ಲಲ್ಲ, ಇನ್ನು ಮಿಟ್ಟು ಎದ್ದಿರಲಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ತಿನ್ನಿಸ್ತಾ ತಿನ್ನಿಸ್ತಾ ಅವಳು ಕೂಡ ಎದ್ದಾಯಿತು. ಅವಳು ಕೂಡ ಇದೇ ಮಾಲ್ಟನ್ನು ತಿನ್ನಿಸ್ಬೇಕಂತಾನೆ ಸ್ವಲ್ಪ ಜಾಸ್ತಿನೇ ಪ್ರಿಪೇರ್ ಮಾಡ್ತೀನಿ. ಇನ್ನು ಏನಂತಂದರೆ ಮಾಡುವಾಗ ಇಬ್ರಿಗೂ ಸೇರ್ಸಿ ಮಾಡಿರ್ತೀನಿ ನಾನು ಯಾವಾಗಲೂ ಅಷ್ಟೇ. ಇನ್ನು ಮಿಟ್ಟುಗೆ ಅಂತ ಸಪ್ರೇಟಾಗಂತೂ ಮಾಡಲ್ಲ ಅವಳು, ಯಾಕಂದರೆ ಖಾರ ತಿನ್ನಲ್ಲ. ಒಂದು ಲೆಕ್ಕದಲ್ಲಿ ನಮ್ಮ ಸಣ್ಣೋಳು ತಿಂದರೂ ಕೂಡ ದೊಡ್ಡೋಳು ತಿನ್ನಲ್ಲ. ಹಾಗಾಗಿ ಆರಾಮಾಗತ್ತೆ ನನಗೆ. ಒಂದು ರೆಸಿಪಿನ ಇಬ್ರಿಗೂ ಕೂಡ ತಿನ್ನಿಸ್ತೀನಿ, ಎರಡು ಕೂಡ ಹೆಲ್ತಿಯಾಗೇ ಇರುತ್ತೆ. ಇನ್ನು ನಮ್ಮ ಮಿಂಚು ಹೆಂಗೆ ಗೊತ್ತಾ, ಊಟಕ್ಕಿಂತ ನಮ್ಮ ಮಿಂಚುಗೆ ನೀರು ಸಫಿಷಿಯೆಂಟಾಗಿದ್ದರೆ ಮಾತ್ರ ಅವಳು ತುಂಬ ಆರಾಮಿರ್ತಾಳೆ, ಕಂಫರ್ಟಬಲ್ ಝೋನ್ ಅಂತ ಅನಿಸ್ತಾಳೆ. ಇಲ್ಲ ಅಂತಂದರೆ ಫುಲ್ಲಿ ಅನ್ಕಂಫರ್ಟಬಲ್ ಅವಳು. ಸೊ ಮಕ್ಳಿಗೆ ನೀರು ತುಂಬ ಇಂಪಾರ್ಟೆಂಟ್, ಅದರಲ್ಲೂ ಇವಳಿಗೆ ಎಕ್ಸ್ಟ್ರಾಡಿನರಿ ಅಂತಲೇ ಹೇಳ್ಬೋದು. ನೀರು ಕುಡಿಸ್ಬೇಕು, ತಿಂತಾ ಇಲ್ಲ ಅಂತಂದಾಗ ಒಂದು ಸ್ವಲ್ಪ ನೀರು ಕುಡಿಸ್ತೀನಿ, ಮತ್ತೆ ತಿಂತೀನಿ, ಮತ್ತೆ ಬೇಕಾದ್ರೆ ಕಂಟಿನ್ಯೂ ಮಾಡ್ತಾಳೆ, ಇಲ್ಲಾಂದರೆ ಮಾಡಲ್ಲ.
ಇನ್ನು ಮನೇಲಿ ಕೆಲಸ ಕೂಡ ಎಲ್ಲ ಆಯಿತು ಫ್ರೆಂಡ್ಸ್. ಕೆಲಸ ಆದಮೇಲೆ ಈ ಮೇಡಮ್ ಅವರಿಗೆ ನಿದ್ದೆ ಬರೋವರೆಗೂ ನಾನು ವೇಟ್ ಮಾಡಲೇಬೇಕು ಹಾಗಂತ ಹೇಳಿ ಆಟ ಆಡ್ಕೊತ ಕೂತ್ಕೊಂಡಿದ್ದೀನಿ. ಹೆಂಗೆ ಮಾತಾಡ್ತಾಳೆ, ಹೆಂಗೆ ಆಟಾಡ್ತಾಳೆ. ಸೊ ನೋಡಿ, ನನಗೂ ಕೂಡ ಫುಲ್ ಖುಷಿಯಾಗಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ ಹೆಂಗೆ ಆಟಾಡ್ತಾಳೆ ಅಂತೇಳಿ. ಇನ್ನು ಮಧ್ಯಾಹ್ನ ನಾನು ರೆಡಿ ಆಗಬೇಕು, ಹಾಗಾಗಿ ನನ್ನ ಬಿಡಪ್ಪ ನೀನು, ನನ್ನ ಬಿಡಪ್ಪ.
ಅಪ್ಪ ಇವ್ರಿಗೆ ಫುಲ್ ಟೈಮ್ ಕೊಟ್ಬಿಟ್ಟಿದ್ದೀನಿ. ಇವ್ರನ್ನ ಆಟ ಆಡಿಸಿ ಮಲಗಿಸಿದ್ರೇ ನಾನು ಎದ್ದು ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗಬೇಕು ಅಂತೇಳಿ. ಇನ್ನು ನಾನು ತಲೆ ಗಿಲೆ ಎಲ್ಲ ಏನು ಬಾಚ್ಕೊಂಡಿಲ್ಲ, ಇದೆಲ್ಲ ಅಳ್ಳಿರೋದು ನಮ್ಮ ಮಿಂಚಕ್ಕನೇ. ಇನ್ನು ನಮ್ಮ ಮಿಟ್ಟು ಏನಂತಂದರೆ ಫುಲ್ ಸ್ವಲ್ಪ ಆರಾಮ್ ಅನ್ನಿಸ್ತಾ ಇದ್ದಾಳೆ.
ಹಾಗಾಗಿ ಒಂದು ಹಾಡು ಹೇಳ್ಕೊಡಮ್ಮ, ನಾನು ಹಾಡು ಹೇಳ್ತೀನಿ ಅಂತಂದ್ಲು. ಅಯ್ಯೋ, ಅವಳು ಕೇಳೋದೆಚ್ಚ ನಾನು ಹೇಳೋದೆಚ್ಚ ಅಂತೇಳಿ ಹಾಡು ಹೇಳ್ಕೊಡೋವಾಗ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ಯಾಕೋ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ನೀನಾಡು ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ.
ಆ್ಯಂಡ್ ಲೈಫಲ್ಲೇ ಫಸ್ಟ್ ಟೈಮ್ ಒಂದು ವೀಡಿಯೋ ಮೂಲಕ ನನ್ನ ಹಾಡನ್ನು ನಾನು ಹೊರಗಿನ ಜನಕ್ಕೆ ಕೇಳಿಸ್ತಿರೋದು. ದಯವಿಟ್ಟು ಕೇಳಿಸ್ಕೊಳ್ಳಿ, ಬೇಜಾರಾಗಬೇಡಿ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋಕ್ಕೆ ವೇಟ್ ಮಾಡ್ತಿರ್ತೀನಿ.
ನೀನಾಡು ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ, ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ.
ಒಂದು ಸ್ವಲ್ಪ ಅಷ್ಟೇ ಹಾಡಿರೋದು, ಸೊ ಕೇಳಿಸ್ಕೊಳ್ಳಿ ಹೇಗಿದೆ ಅಂತೇಳಿ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂತ ಚಂದ, ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಬಾಗುಂಡನಾ?
ಮಿಂಚು ಮಿಂಚು ಮಿಂಚು
ಒತ್ತು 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 ಮತ್ತೆ ಅಮ್ಮ ಅಮ್ಮ ಅಮ್ಮ. ಎಷ್ಟು ಎಷ್ಟು ತರಬೇಕು ನಿನ್ ಜೊತೆ?
ಇನ್ನು ಫ್ರೆಂಡ್ಸ್, ಸುಮಾರು ಒಂದು 2-2.5 ತಾಸು ಮಕ್ಕಳಿಗೋಸ್ಕರ ಟೈಮ್ ಕೊಟ್ಟೆ. ಫ್ರೀಯಾಗಿ ಆಟ ಆಡಿಸಿ. ಈ ಮಿಟ್ಟು ಬೇರೆ ಸ್ವಲ್ಪ ಸೈಲೆಂಟ್ ಆಗಿದ್ಲಲ್ಲ, ಅವಳಿಗೆ ಇಷ್ಟ ಆಗೋ ಥರ ಎಲ್ಲ ಆಟ ಆಡಿಸ್ಕೊಂಡು ಊಟ ಮಾಡಿಸಿ ಇವಾಗ <laughs> ಮಿಂಚು ಮಲಗಿಸ್ ಬಂದೆ. ಇನ್ನು ಮಿಟ್ಟು ಎದ್ದಿದ್ದಾಳೆ, ಅವಳು ಮಲ್ಕೊಂಡಿಲ್ಲ. ಸೊ ಜಯಂತ್ ಕೂಡ ಬಂದು ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊತಾ ಇದ್ದಾರೆ. ನಾನಿನ್ನು ಮಿಂಚು ಮಲ್ಕೊಂಡಿದ ತಕ್ಷಣ ಹೋಗಿ ಸ್ನಾನ ಮಾಡ್ಕೊಂಬಂದೆ. ಜಯಂತ್ ಕೂಡ ಇದ್ದಿದ್ದರಿಂದ ಸ್ವಲ್ಪ ಹೆಲ್ಪ್ ಆಯಿತು. ಇನ್ನು ಮಧ್ಯಾಹ್ನ ಊಟ ಮಾಡಿಕೊಂಡು ಮಕ್ಕಳು ಕೂಡ ಫ್ರೆಶ್ ಅಪ್ ಮಾಡಿ ಆಮೇಲೆ ನಾನು ರೆಡಿ ಆಗಬೇಕಿತ್ತು. ಸಡನ್ನಾಗಿ ಮತ್ತೆ ನಾನು ಇವಾಗ ಸೀರೆ ಉಟ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಅಂದ್ಕೊಂಡು ನಾನು ಮಧ್ಯಾಹ್ನಕ್ಕೆ ಅಡುಗೆಗೆ ಏನು ಮುದ್ದೆ ಮಾಡ್ಕೊತಾ ಇದ್ದೀನಿ. ಸಾಂಬಾರಿತ್ತು, ಸೊಪ್ಪಿನ ಸಾಂಬಾರು, ಸೊಪ್ಪು ಮತ್ತು ಹೆಸರು ಕಾಳು ಹಾಕಿ ಮಾಡ್ಕೊಂಡಿದ್ದೆ. ಅದಕ್ಕಂತಾನೆ ಪ್ಲೇನ್ ಮುದ್ದೆ ಮಾಡ್ಕೊತಾ ಇದ್ದೀನಿ, ಅನ್ನ ಹಾಕ್ದೇನೆ. ಸೊ ಯಾವಾಗಲೂ ನಾವು ಅನ್ನ ಹಾಕೊಂಡು ಮಾಡ್ಕೊತೀವಿ ರಾಗಿ ಮುದ್ದೆ ಮಾಡ್ಕೊಳ್ಳೋವಾಗ, ಬಟ್ ಇವತ್ತು ಏನಿಲ್ಲ, ಹಾಗೆ ಸಿಂಪ್ಲಿ ಪ್ಲೇನ್ ಮುದ್ದೆ ಎಣ್ಣೆ ಹಾಕಿ ಮಾಡ್ಕೊತೀನಿ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಗೊತ್ತಾ, ಅದು ಒಂಥರ ಬೆಣ್ಣೆ ತಿಂದಂಗೆ ಆಗ್ತಿರುತ್ತೆ ಮುದ್ದೆ ತಿಂದರೆ ಸಾಕು. ಇನ್ನು ಜಯಂತ್ ನನಗೆ ಬೇಡ, ನೀನಷ್ಟೇ ಮಾಡ್ಕೊ, ನಾನು ಹೊರಗಡೆ ತಿಂದು ಬಂದಿದ್ದೀನಿ ಅಂದಿದ್ದಕ್ಕೆ
ಒಂದು ದೊಡ್ಡ ಮುದ್ದೆ, ಒಂದು ಸಣ್ಣ ಮುದ್ದೆ. ಯಾರಿಗೆ ಅಂತಂದರೆ ನನ್ನ ಎರಡು ಸಣ್ಣವರಿದ್ದಾರಲ್ಲ, ಅವರಿಬ್ಬರು ಕೂಡ ಮುದ್ದೆ ತಿಂತಾರೆ. ಮಿಂಚು ಕೂಡ ಅಷ್ಟೇ, ಮಿಟ್ಟು ಕೂಡ ಅಷ್ಟೇ, ಮುದ್ದೆನ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಅವ್ರಿಗಂತಾನೆ ಸಪ್ರೇಟಾಗಿ ಮಾಡ್ತೀನಿ ನಾನು ಕೆಲವೊಮ್ಮೆ. ಇನ್ನು ಮಧ್ಯಾಹ್ನ ಏನು ಬರ್ತಾರೆ ನಮ್ಮ ಮನೆಗೆ ಯೂಟ್ಯೂಬರ್ಸ್ ಅಂತ ಹೇಳಿದ್ನಲ್ಲ, ಅವರು ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರಿಗೋಸ್ಕರ ಏನಾದರೂ ಅಡುಗೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅವರು ಪ್ಯೂರ್ ವೆಜ್, ನಮ್ಮ ತಲೆಯಲ್ಲಿ ಇದ್ದರು ಪ್ಯೂರ್ ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡು. ಸೊ ಹಾಗಾಗಿ ಫೈನಲಿ ಅವರು ತಿನ್ನಲ್ಲ ಅಂತ ಗೊತ್ತಾಗಿ ಕ್ಯಾನ್ಸಲ್ ಆಗಿದ್ದಕ್ಕೆ ಟೀ ಮತ್ತು ಬಿಸ್ಕೆಟ್ಸು, ಮತ್ತು ಬಿಸ್ಕೆಟ್ಸ್ ಅಂದರೆ ಕುಕ್ಕೀಸ್ ಬರುತ್ತಲ್ಲ ಅದು, ಚಿಪ್ಸು, ಖಾರ, ಕಜ್ಜಾಯ ಇದನ್ನೆಲ್ಲ ತಂದಿದ್ರು ಜಯಂತ್ ಹೋಗಿ. ಅದರಲ್ಲೇ ಮೇಂಟೈನ್ ಮಾಡಿಕೊಂಡು ಇವತ್ತಿನ ದಿನ ಕಳೆದಿದ್ದು. ಇನ್ನು ಅವ್ರು ಬರ್ತಾರೆ ಅಂದಾಗ ನಾನು ರೆಡಿ ಆಗಬೇಕಲ್ವಾ, ಡ್ರೆಸ್ ಹಾಕೊಳ್ಳ ಸೀರೆ ಹಾಕೊಳ್ಳ ಅಂತೇಳಿ ಸಖತ್ತು ಕನ್ಫ್ಯೂಷನ್ ಆಯಿತು. ಫೈನಲಿ ಡ್ರೆಸ್ ಅಂತೂ ಸೆಟ್ ಆಗಲಿಲ್ಲ. ತುಂಬ ದಿನಗಳಿಂದ ಒಂದು ರೆಡ್ ಸೀರೆ ತೆಗೆದಿಟ್ಟಿದ್ದೆ, ಹಾಕೊಂಡೇ ಇರಲಿಲ್ಲ. ಅದನ್ನು ಇವತ್ತು ಉಟ್ಕೊಂಡೆ. ಹೇಗೆ ಕಾಣಿಸ್ತೀನಿ ಏನು ಅದೆಲ್ಲ ಶೇರ್ ಮಾಡ್ಕೊತೀನಿ, ವೇಟ್ ಮಾಡಿ. ಸೊ ಇನ್ನು ಇಲ್ಲಿ ನೋಡಿ, ಇವಾಗ ಚಿಕ್ಕ ಚಿಕ್ಕದಾಗಿ ಮುದ್ದೆ ಉಂಡೆ ಮಾಡಿಕ್ತಾ ಇದ್ದೀನಿ. ಯಾರಿಗೆ ಅಂದರೆ ಮಿಟ್ಟುಗೆ. ಒಂದು ಬಟ್ಲಲ್ಲಿ ನೀರು ಹಾಕಿ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಈ ಥರ ಮಾಡಿಕೊಂಡು ಇಟ್ಬಿಟ್ರೆ ಸುಮ್ಮನೆ ತಿಂತಾಳೆ. ಆಮೇಲೆ ಎಡಗೈಯಲ್ಲಿ ತಿನ್ಸ್ಕೊಂತ ನಾವು ಕೂಡ ಊಟ ಮಾಡ್ಬೋದು. ಇನ್ನು ಸಕ್ಕರೆ ಹಾಕಬೇಡಿ ಅಂತ ಹೇಳಿದ್ರಿ, ಸಕ್ಕರೆ ಹಾಕಲಿಲ್ಲ ಅಂತಂದರೆ ತಿನ್ನಲ್ಲ. ಸೊ ಆ ಲೆವೆಲ್ಗೆ ಪಾನಕ ಥರ ಮಾಡಲ್ಲ, ಬಟ್ ಆದರೆ ಸ್ವಲ್ಪ ಪರವಾಗಿಲ್ಲ. ಇನ್ನು ಈ ಮೇಡಮ್ ಅವರು ಮಲ್ಕೊಂಡು ಅರ್ಧ ಗಂಟೆ ಆಗಿಲ್ಲ, ನಾನು ರೆಡಿ ಆಗೋದಕ್ಕಿಂತ ಮುಂಚೆನೇ ಎದ್ದು ಕೂತ್ಕೊಂಡ್ಲು. ನಾನು ಅಂದ್ಕೊಂಡಿದ್ದೇನೆಂದರೆ ಅವರೇನೋ ಬರ್ತಾರೆ, ಸೊ ಇಂಟರ್ವ್ಯೂ ಥರ ಏನೋ ಮಾಡ್ತಿದ್ದಾರೆ, ಇಂಟರ್ವ್ಯೂ ಕೊಡೋಷ್ಟು ನಾನು ದೊಡ್ಡೋಳಲ್ಲ, ಬಟ್ ಲೈಕ್ ಇಂಟರ್ವ್ಯೂ ಥರ ಮಾಡ್ಕೊತಾರೆ, ಸೊ ಅದಕ್ಕೆಲ್ಲ ಡಿಸ್ಟರ್ಬ್ ಆಗುತ್ತೆ, ಹೆಂಗಾರು ಮಾಡಿ ಮಕ್ಕಳನ್ನ ಕಳ್ಸೋಣ ಅಮ್ಮನ ಹತ್ರ ಅಂತ ಅಂದ್ಕೊಂಡಿದ್ರೆ ಅಮ್ಮ ಅಪ್ಪ ಇವತ್ತು ಹೊರಗಡೆ ಹೋಗ್ಬಿಟ್ಟಿದ್ದಾರೆ. ಸೊ ನನಗೆ ಪೂರ್ತಿ ಸ್ಪೇಸ್ ಕೊಟ್ಟು ಇವತ್ತು ನನ್ನನ್ನು ಇಂಡಿಪೆಂಡೆಂಟಾಗಿ ಕೊಟ್ಟು ಮಕ್ಕಳನ್ನ ಮ್ಯಾನೇಜ್ ಮಾಡಿದ್ದೆ A to Z Jayanth ಅವರೇ. ಸೊ ಈ ಥರ ರೆಡಿ ಆಗಿದ್ದೀನಿ. ಜಯಂತ್ ನಾನು ಇಬ್ಬರು ಸೇರ್ಕೊಂಡು ಮಕ್ಕಳನ್ನ ರೆಡಿ ಮಾಡಿಕೊಂಡು ನಾವು ರೆಡಿ ಆಗಿದ್ದು. ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ ಜಯಂತ್ ಮಕ್ಕಳನ್ನ, ಒಂದು ಸ್ವಲ್ಪನೂ ನನಗೆ ಡಿಸ್ಟರ್ಬ್ ಆಗದೆ ಇರೋ ರೀತಿಯಾಗಿ. ಇನ್ನು ಬಂದಾಯಿತು ಫಸ್ಟ್ ಟೈಮ್ ನಮ್ಮನ್ನು ಹುಡ್ಕೊಂಡು ಅನ್ನೋದಕ್ಕಿಂತ ಏನೋ ಒಂದು ಫೈಂಡ್ ಔಟ್ ಮಾಡಿ ಬಂದಿದ್ದಾರಲ್ಲ, ಅದರಲ್ಲೂ ನೀವು ಅನ್ಕೋಬೋದು ತುಂಬ ದಿನಗಳ ಪರಿಚಯ ಇರ್ಬೋದು ಇವರು ಅಂತೇಳಿ. ಸೊ ಇಲ್ಲ ಇಲ್ಲ, ಜಸ್ಟ್ 2 ಡೇಸ್ ಆಯ್ತಷ್ಟೆ. ಇವಾಗ ನಮ್ಮದು ಶೂಟ್ ಏನು ಮಾಡ್ತಾ ಇದ್ದಾರೆ, ಇವ್ರ ಹೆಸರು ವಿನಯ್ ಅಂತೇಳಿ. ಸಣ್ಣ ಕತೆ ನಿಮ್ಮ ಜೊತೆ ಅಂತೇಳಿ ದಾವಣಗೆರೆಯಲ್ಲಿ ಚಿಕ್ಕ ಚಿಕ್ಕದಾಗಿ ಯೂಟ್ಯೂಬ್ಸ್ ಎಲ್ಲ ನಡೆಸ್ಕೊಂಡು ಎಲ್ಲರೂ ತುಂಬ ಜನ ಇದ್ದಾರೆ. ಬಟ್ ಯಾರೂ ಕೂಡ ಏನಾದರೂ ಒಂದು ಮಾಡಬೇಕು ಅಂತೇಳಿ ಎದ್ದು ಆ್ಯಕ್ಷನ್ ತಗೊಂಡಿಲ್ಲ. ನಾನು ಅದನ್ನು ಓಪನ್ ಅಪ್ ಆಗಿ ಹೇಳೋದಾಯಿತು ಅಂತಂದರೆ ಈ ಥರ. ಬಟ್ ನನಗೆ ಇವು ಒಂದು ವರ್ಷದ ಜರ್ನಿಲಿ ಇಷ್ಟ ಆಗಿದೆ ಅಂತಂದಿದ್ದು ನೋಡಿ, ನಮ್ಮ ದಾವಣಗೆರೆಯವರಾಗಿ ನಾವು ಸಪೋರ್ಟ್ ಮಾಡಲೇಬೇಕು ಅಂತೇಳಿ ಅವ್ರು ಬಂದಿದ್ದಂಥ ರೀತಿ, ಅಪ್ರೋಚ್ ಮಾಡಿದಂಥ ರೀತಿ ನಂಗೆ ತುಂಬ ಖುಷಿ ಆಯಿತು. ಹಾಗಾಗಿ ಶೇರ್ ಮಾಡಿಕೊಂಡೆ. ಹಾಗೆ ನಾನು ಫಸ್ಟ್ ಹೇಳಿದೆ, ಇಲ್ಲ ಇಲ್ಲ ನಾನು ಇದಕ್ಕೆಲ್ಲ ಡಿಸರ್ವ್ ಅಲ್ಲ, ನನಗಿನ್ನೂ ಬೇರೆ ಏನೋ ಮಾಡಬೇಕಾಗಿದೆ, ಬೇಡ ಅಂತಂದೆ. ಸೊ ಅವ್ರು ಹೇಳಿದ ಒಂದೇ ಮಾತು, ಇಲ್ಲ ನಮಗೆ ನಿಮ್ಮ ಸ್ಟೋರಿ ಬೇಕು, ಹಾಗೆ ನನಗೆ ಗೊತ್ತು ಶಶಿ ಅಂತ ಇದ್ದಾರೆ, ಅವರು ಅವ್ರಿಗೆ ಆ್ಯಕ್ಚುಲಿ ಹೇಳಿದರು ನಮ್ಮ ಬಗ್ಗೆ, ನಮ್ಮ ಜರ್ನಿ ಬಗ್ಗೆ, ಯಾವ ಥರ ನಾವು ಮಾಡ್ಕೊತ ಬರ್ತಾ ಇದ್ದೀವಿ ಅಂತೇಳಿ. ಸೊ ಎಲ್ಲರೂ ಸೇರಿ ಒಂದು ಸ್ವಲ್ಪ ಫೋರ್ಸ್ ಮಾಡಿದ್ರು, ಓಕೆ ಬೇಕು ಅಂತೇಳಿ. ಹಾಗೆ ಇದರಿಂದ ನನಗೂ ಕೂಡ ಒಳ್ಳೇದಾಗುತ್ತೆ, ನನ್ನ ಚಾನಲ್ಗೆ ಒಳ್ಳೇದಾಗುತ್ತೆ ಅಂತ ಅಂದಿದ್ದಕ್ಕೆ ಓಕೆ, ನಮ್ಮೂರವರಾಗಿ ನಾವೇ ಎದ್ದು ನಿಂತ್ಕೊಳ್ಳಿಲ್ಲ ಅಂತಂದರೆ ಮತ್ತೆ ಯಾರು ಅಂತಾರೆ. ತುಂಬ ಜನರ ತಲೆಯಲ್ಲಿರೋದು ಏನಂತಂದರೆ ಯೂಟ್ಯೂಬ್ ವ್ಲಾಗ್ಸ್ ಮಾಡಬೇಕು, ಮತ್ತು ಒಂದು ಸ್ವಲ್ಪ ಟೆಕ್ನಿಕಲಿ ನಾವು ಫೈಂಡ್ ಔಟ್ ಮಾಡ್ಕೋಬೇಕು ಅಂತಂದರೆ ಮೋಸ್ಟ್ ಆಫ್ ದೆಮ್ ಥಿಂಕ್ ಮಾಡೋದು ಹೆಂಗೆ ಅಂತಂದರೆ ಈ ಬ್ಯಾಂಗ್ಳೂರು, ಮೈಸೂರು ಈ ಸೈಡೇ ಇರಬೇಕು ಅಂತೇಳಿ. ಯಾರು ಆಲ್ಮೋಸ್ಟ್ ದಾವಣಗೆರೆಯವರ ನೀವು ಅಂತಂದರೆ ಶಾಕಾಗಿ ನೋಡ್ತಾರೆ. ಸೊ ಅದನ್ನು ಎಲ್ಲ ಹೋಗಿಸ್ಬೇಕು ಅನ್ನೋ ಮೈಂಡ್ಸೆಟ್ ನನಗೂ ಕೂಡ ಇತ್ತು. ಹಾಗಾಗಿ ಇವತ್ತು ಇಡೀ ದಿನ ಇವ್ರ ಜೊತೆ ಏನು ಕಳೆದ್ವಿ ಮಧ್ಯಾಹ್ನದ ಮೇಲೆ, ಆಸಮ್ ಆಗಿತ್ತು. ಅದು ಆಲ್ರೆಡಿ ಯೂಟ್ಯೂಬಲ್ಲಿ ಬರ್ತಾ ಇದೆ ವಿಡಿಯೋಸ್, ನೀವೆಲ್ಲ ನೋಡಿರ್ಬೋದು, ನೋಡಬಹುದು. ಸೊ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನಮ್ಮದು ಲೈಫ್ ಸ್ಟೋರಿ. ಮೇ ಬಿ ನೀವು ಇಮ್ಯಾಜಿನ್ ಮಾಡಿಲ್ಲ ಅಂತ ಒಂದು ಜರ್ನಿ ನಮ್ಮದು. ಸೊ ಹಾಗಾಗಿನೇ ಇವತ್ತು ಇಷ್ಟು ಸ್ಥಿರತೆಯಲ್ಲಿ ನಿಂತಿರೋದು. ನಾವು ಏನೇ ಕಷ್ಟ ಬಂದರೂ ಕೂಡ ಏನಾದರೂ ಮಾಡಿಕೊಳ್ಳೇಬೇಕು ಅಂತೇಳಿ. ಸೊ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನನಗೆ ತುಂಬ ಇಷ್ಟ ಆಯಿತು. ಆಸ್ ಅ ಫ್ಯಾಮಿಲಿ ಥರ. ಅಂದರೆ ನಾನು ತುಂಬ ಬೇಗ ಅಡ್ಜಸ್ಟ್ ಆಗಿಬಿಡ್ತೀನಿ ಯಾರೇ ಬಂದರೂ ಕೂಡ. ಬಟ್ ಇವ್ರು ಬಂದಿದ್ದು ಒಂಥರ ತುಂಬಾ ಖುಷಿ ಆಯಿತು. ಇನ್ನು ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ಆದರೂ ಬಿಡು ಇವರೆಲ್ಲ ಅಂತ ಅಂದ್ಕೊಂಡು. ಬಟ್ I think next ಬರುವಂಥ ವೀಡಿಯೋಸ್ಗಳಲ್ಲಿ ಇವ್ರು ಇನ್ನೂ ಜಾಸ್ತಿ ಕಾಣಿಸ್ಕೊತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಹೊಸ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಖುಷಿ ಆಯಿತು. ಮನೇಲಿ ಜಯಂತ್ ಕೂಡ ತುಂಬ ಖುಷಿ ಆದರು, ಅಪ್ಪ ಅಮ್ಮ ಕೂಡ ತುಂಬ ಖುಷಿ ಆದರು. ವೀಡಿಯೋ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಅಂತೆಲ್ಲ ಹೇಳ್ತಾ ಇದ್ರು. ಸೊ ಅದು ಕೂಡ ಕೇಳಿ ತುಂಬ ಖುಷಿ ಆಯಿತು. ಇನ್ನೂ ಮಾಡೋದು ತುಂಬ ಇದೆ. ಇವತ್ತು ಏನೂ ಅಲ್ಲ, ಒಂದು ಖುಷಿ ಅಷ್ಟೇ ಇವತ್ತು ನನಗೆ ಸಿಗ್ತಾ ಇರೋದು. ನನ್ನ ಒಂದು ಡ್ರೀಮ್ ಪ್ರಕಾರ ಇವತ್ತು ನಾನು ಎಲ್ಲಿದ್ದೀನಿ ಅಂತಂದರೆ ಇನ್ನೂ 0.0001% ಅಲ್ಲಿದ್ದೀನಿ. ಇನ್ನೂ 1% ಕೂಡ ಕಂಪ್ಲೀಟ್ ಮಾಡಿಲ್ಲ. ಅದರಲ್ಲಿ ಏನೋ ಒಂದು ಇದು ಒಂದು ಹೆಜ್ಜೆ ಅಂತ ಅಂದ್ಕೊಂಡು ಅಕ್ಸೆಪ್ಟೆನ್ಸಿ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ ಇದರ ನಂತರ ಹೇಗಿರುತ್ತೆ ಜರ್ನಿ, ಏನು ಇಂಪ್ರೂವ್ಮೆಂಟ್ ಆಗುತ್ತೆ ಅಂತೇಳಿ. ಡೆಫಿನೆಟ್ಲಿ ಇದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಎರಡನ್ನೂ ಕೂಡ ನಾನು ತೊಗೊತೀನಿ. ಬಟ್ ಏನೋ ಒಂಥರ ಖುಷಿ ಅಂತೂ ಸಿಕ್ಕಿದೆ, ಅದು ಮಾತ್ರ ನಿಜ. ಆ್ಯಂಡ್ ಇನ್ನು ಮಕ್ಕಳ ಬಗ್ಗೆ ಮತ್ತು ನಮ್ಮ ಫ್ಯಾಮಿಲಿ ಬಗ್ಗೆ ಆ್ಯಂಡ್ ನಮ್ಮ ಇಬ್ಬರು ಲವ್ ಸ್ಟೋರಿ, ಮದುವೆ ಆಗಿದ್ದು ಹೇಗೆ, ಮದುವೆ ಆದಮೇಲೆ ಯಾವ ಥರ ಫೇಸ್ ಮಾಡಿದ್ವಿ ಕೆಲವೊಂದಷ್ಟು ಸಿಚುವೇಶನ್ಸ್ನ, ಯೂಟ್ಯೂಬ್ನ ಯಾವ ಥರ ತೊಗೊಂಡೆ, ಹಳೆ ಚಾನಲ್ ಹೇಗೆ ಫೇಲ್ ಆಯಿತು, ಯಾಕೆ ಫೇಲ್ ಆಯಿತು, ಆ್ಯಂಡ್ ನಾನು ಯೂಟ್ಯೂಬ್ ಬರುವಾಗ ಏನೇನೆಲ್ಲ ಗೊತ್ತಿತ್ತು, ಇದೆಲ್ಲ A to Z cover up ಆಗಿದೆ ಈ ಒಂದು ಸ್ಟೋರಿನಲ್ಲಿ. ಮೇ ಬಿ ನಿಮಗೆ ಇಷ್ಟ ಆಗುತ್ತೆ. ಆ್ಯಂಡ್ ಮುಗಿಸ್ಕೊಂಡ್ವಿ. ಮುಗಿಸ್ಕೊಳ್ಳೋದ್ರೊಳಗಡೆ ನಮ್ಮ ಮಾತುಕತೆ ಮುಗಿಯೋದ್ರೊಳಗಡೆ ರಾತ್ರಿ ಒಂದು 6:45 7 ಗಂಟೆ ಆಗಿತ್ತು. ಅವಾಗಿನ್ನು ಬೀಳ್ಕೊಡುಗೆ ಸಮಾರಂಭ ನಡೀತಾ ಇರೋದು. ಅಷ್ಟರೊಳಗಡೆ ಸಖತ್ ಅಂದ್ರೆ ಸಖತ್ ಮಿಂಗಲ್ ಆಗಿಬಿಟ್ಟಿದ್ವಿ ನಾವು. ಆ್ಯಂಡ್ ವಿನಯ್ ಜೊತೆ ಅಂತೂ ನಾನು ಸಖತ್ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ನನಗಿಂತ ಒಂದು ವರ್ಷ ಚಿಕ್ಕವರು, ಹಾಗಾಗಿ ತಮ್ಮ. ಸೊ ಸಖತ್ ಫನ್ನಿ ಆಗಿದ್ರು ಅವರು, ಎಷ್ಟು ಚೆಂದ ಮಾತಾಡ್ತಾರೆ ಅಬ್ಬ. ಬಟ್ ತುಂಬ ಇಂಟೆಲಿಜೆನ್ಸ್ ಇದೆ. ಸೊ ನೋಡಬೇಕು ಇನ್ಮೇಲೆ ಯಾವ ಥರ ಯೂಸ್ ಮಾಡ್ಕೊತಾರೆ. ನಾನಂತೂ ತುಂಬ ಕ್ಯೂರಿಯಸ್ ಆಗಿದ್ದೀನಿ ಯಾವ ಥರ ಬೆಳೀತಾರೆ, ಅವರ ಒಂದು ಗ್ರೋತ್ನ ನಾನು ಯಾವಾಗ ನೋಡ್ತೀನಿ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು. ಆಮೇಲೆ ನಮ್ಮ ಮಕ್ಕಳ ಜೊತೆ ಅಂತೂ ಫುಲ್ ಮಿಂಗಲ್, ಮಿಂಚುನ ಬಿಟ್ಟು ಹೋಗ್ತಾನೆ ಇಲ್ಲ. ಮಿಂಚು ಫೋಟೋಸ್ ಎಲ್ಲ ತೆಗೆದಿದ್ದಾರೆ DSLR ಅಲ್ಲಿ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ಸೊ ಹಾಗಾಗಿ ಬರ್ತಡೆಗೆ ಇವರೇ ಫೋಟೋಸ್ ತೆಗಿತಾರೆ ಅಂತೆ, ಅವರೇ ಬುಕ್ ಮಾಡ್ಕೊಂಡಿದ್ದಾರೆ ಅದನ್ನು. ಒಟ್ಟಿನಲ್ಲಿ ಇವತ್ತು ಬಂದಿದ್ದು ನನ್ನ ಮಾತಾಡ್ಸೋಕ್ಕೆ, ನನ್ನ ಸ್ಟೋರಿ ಕೇಳೋದಕ್ಕೆ. ಆದರೆ ಹೋಗೋವಾಗ ಮಾತ್ರ ಒಂದು ಫ್ಯಾಮಿಲಿ ಮೆಂಬರ್ಸ್ ಥರ ಮಿಂಗಲ್ ಆಗಿದ್ರು, ಅದು ತುಂಬ ಖುಷಿ ಆಯ್ತು ನನಗೆ.
ಇನ್ನು ಇವರು ಕೂಡ ದಾವಣಗೆರೆಯ ಒಬ್ಬ ಯೂಟ್ಯೂಬರ್, ಸಂಚಾರಿ ಗುರು ಅಂತೇಳಿ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ ರೆಗ್ಯುಲರ್ ಆಗಿ ನನಗಿಂತ ಹಳೇದಾಗಿ ಇವರು ವೀಡಿಯೋ ಮಾಡ್ಕೊತ ಬಂದಿದ್ದಾರೆ. ಒಳ್ಳೆ ಫೇಮ್ ಮತ್ತು ಒಳ್ಳೆ ನೇಮ್ ಇದೆ. ಸೊ ಬಂದು ಹೋಗಿದ್ದು ಖುಷಿ ಆಯಿತು. ಅವರೇ ಹೇಳ್ತಾರೆ ನೋಡಿ ಹೆಂಗೆ ಅನ್ನಿಸ್ತು ಏನು ಅಂತ ಹೇಳಿ. ಸೊ ನನ್ನ ಲಾಗಲ್ಲಿ ಅವ್ರು ಮಾತಾಡೋದು ನನಗೆ ಇನ್ನಷ್ಟು ಖುಷಿ ಆಯಿತು ಆ್ಯಕ್ಚುಲಿ.
ಸ್ನೇಹಿತರೆ, ನಾವೆಲ್ಲ ಇವತ್ತು ನಾನು ಮತ್ತೆ ಗುರು ಅವ್ರು ಬಂದಿದ್ವಿ. ಇವೆಲ್ಲ ವಿಡಿಯೋ ಚೆನ್ನಾಗಾಗಿದೆ. ಸೊ ಇದೇ ತರ ಇವರ ಚಂದಾದಾರರು ಕೂಡ ಹೆಚ್ಚಿಂದ ಆಗ್ಬೇಕು. ಈಗ 10,000 ಚಂದಾದಾರರಾಗಿದ್ದಕ್ಕೆ ನಾವು ಬಂದು ವಿಡಿಯೋ ಮಾಡಿಬಿಟ್ಟು ಇವರಿಗೆಲ್ಲ ಖುಷಿ ಕೊಟ್ಟು ನಾವು ಮನೋರಂಜನೆ ತಗೊಂಡು ಹೋಗ್ತಿದ್ದೀವಿ. ಸೊ ಇದೇ ರೀತಿಯಾಗಿ 1 ಲಕ್ಷ ಚಂದಾದಾರರಾದಾಗೂ ಕೂಡ ಗುರು ಅವರು ಮತ್ತೆ ನಾವು ಬಂದು ಇವ್ರ ಮನೇಲಿ ಸ್ವೀಟ್ ಅನ್ನು ಊಟ ಮಾಡಿ ಹೋಗ್ತೀವಿ ಅಂತ ಹೇಳ್ಕೊಂತ ಧನ್ಯವಾದಗಳು.
ಯಾಕಂದ್ರೆ ಇವರು ನಾನ್ ವೆಜ್ ಅಲ್ಲ, veg.
ಹೌದು, we are the veg peoples. So ಧನ್ಯವಾದಗಳು, ಮತ್ತೆ ಸಿಗುವ. Bye bye.
Bye, thank you, thank you.
ಕಟ್ಟಾಯ್ತಾ?
ಇಲ್ಲ, ಕಟ್ಟಾಗಿಲ್ಲ.
ಕಟ್ಟಾಗಿಲ್ಲ ಸ್ನೇಹಿತರೆ. ವಿಡಿಯೋ ಮಾಡಿದ್ದು ಒಂದೇ ಹೇಳಿದ್ರು, ಕ್ಯಾಮ್ರಾಮ್ಯಾನ್ಗೆ ಒಂದು
ಕೃತಜ್ಞತೆಗಳು, ಕ್ಯಾಮ್ರಾಮನ್
Thanks ಹೇಳಿಲ್ಲ.
thanks ಕೂಡ ಹೇಳಿಲ್ಲ.
ಕೃತಜ್ಞತೆಗಳು. ಬರ್ತೀವಿ ಮೇಡಮ್ ಅವರೇ, ಸಾಕ್ ಬಿಡ್ರಿ.
ಬಾಯ್.
ಬಾಯ್.
ಬರ್ತಾರೆ ಮತ್ತೆ.
ಇನ್ನು ಫ್ರೆಂಡ್ಸ್, ಅವರೆಲ್ಲ ಹೋಗಾದ್ಮೇಲೆ ನಾನು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದು ತುಂಬ ಹೊತ್ತಾಯಿತು. ಯಾಕಂದರೆ ಇವಳೊಬ್ಬಳೇ ಇದ್ದಾಳೆ, ಅವರಿಬ್ಬರು ಕೂಡ ಅಮ್ಮನ ಮನೇಲಿದ್ದಾರೆ. ಜಯಂತಿನೂ ಅವ್ರನ್ನ ಕರ್ಕೊಂಬರ್ತಿದ್ದಾರೆ. ಆಗಲೇ ಇಂದನೂ ಸುಮ್ಮನೆ ಓಡಾಡ್ತಾನೆ ಇದ್ದೀನಿ, ಯಾಕೋ ಸಮಾಧಾನ ಆಗ್ತಿಲ್ಲ. ಅವಳು ಕಿರಿಕಿರಿ ಮಾಡ್ತಿದ್ದಾಳೆ. ದೃಷ್ಟಿ ತೆಗೆದೆ, ಹಾಗೆ ಹಿಟ್ಟಿತ್ತು ಸ್ವಲ್ಪ ನಾನು ಮಧ್ಯಾಹ್ನ ಮಾಡಿರುವಂಥದ್ದು, ಅದು ಆ ಹಿಟ್ಟಲ್ಲಿ ತಿನ್ನಿಸ್ದೆ. ನಿದ್ದೆ ಬಂದಿದ್ದಾನೋ ಏನೋ ಗೊತ್ತಾಗ್ತಿಲ್ಲ, ಕಿರಿಕಿರಿ ಮಾಡ್ತಾ ಇದ್ದಾಳೆ. ಹಾಗಾಗಿ ಎತ್ಕೊಂಡು ಓಡಾಡ್ತಿದ್ದೀನಿ, ಸಮಾಧಾನ ಆಗ್ತಿಲ್ಲ ಅವಳಿಗೆ. ಇನ್ನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾನೆ ಮಿಂಚು ವಾಮಿಟ್ ಎಲ್ಲ ಮಾಡ್ಕೊಂಡ್ಬಿಟ್ಲು. ಇವಾಗಿನ ಊಟ ಮಾಡಿಸಿದ್ದೆಲ್ಲ ವಾಮಿಟ್ ಮಾಡ್ಕೊಂಡ್ಲು, ಹಾಲು ಕುಡಿಸಿದ್ದು ಅಷ್ಟೇ. ಅಮ್ಮಂಗೆ ಫೋನ್ ಮಾಡಿ ಹೇಳ್ದೆ, ಅಮ್ಮ ಇವಳಿಗೆ ಯಾಕೋ ಜಾಸ್ತಿ ಓವರಾಗಿ ಏನೋ ದೃಷ್ಟಿ ಆಗಿರಬೇಕು, ಬಾ ಅಮ್ಮ ಹೆಂಗೂ ಬರ್ತಾ ಇದ್ದಾರೆ, ಮಕ್ಕಳನ್ನ ಕರ್ಕೊಂಡು ಹೆಂಗೂ ಬರ್ತಾಯಿದ್ರು, ಇನ್ನು ಅಮ್ಮನ ಕೈ ದೃಷ್ಟಿ ತೆಗಿಸ್ಬೇಕು ಅಂತೇಳಿ ಬಂದ ತಕ್ಷಣ ಮಿಂಚುನ ಅಮ್ಮನ ಕೈ ಕೊಟ್ಟು ನನ್ನ ದೃಷ್ಟಿಗೆಲ್ಲ ರೆಡಿ ಮಾಡಿ ನಿಮಗೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ, ಕೇಳ್ತಿರ್ತೀರಲ್ಲ ಅಂತ ಹೇಳಿ. ಹಾಗೆ ಇದನ್ನು ಆಲ್ರೆಡಿ ರೀಲ್ ಮತ್ತು ಶಾರ್ಟ್ ಕೂಡ ಮಾಡಿಬಿಟ್ಟಿದ್ದೆ ನಾನು. ಇನ್ನೇನು ಗೊತ್ತಾ, ತುಂಬ ಏನು ಓವರ್ ಆಗಿ ದೃಷ್ಟಿ ಆದಮೇಲೆ ಈ ಥರ ಆಗುತ್ತೆ ಮಕ್ಕಳಿಗೆ. ಇನ್ನು ಮಿಂಚು ಏನಂತಂದರೆ ಫುಲ್ ಆಟಾಡ್ಬಿಟ್ಲು ಅವ್ರು ಬಂದಾಗ, ಮತ್ತು ಫುಲ್ ಸ್ಟೈಲಿಶಾಗೆಲ್ಲ ಫೋಟೋಸ್ ತೆಗೆಸ್ಕೊಂಡ್ಬಿಟ್ಲು. ಆ ಫೋಟೋಸ್ ನೋಡಿ ನಾನೇ ಒಂದರ್ಧ ಕಂಡುಬಿಟ್ಟಿದ್ದೀನಿ, ಅಷ್ಟು ಚೆನ್ನಾಗಿ ಬಂದಿದ್ದಾಳೆ ಅವಳು ಮುದ್ದಮ್ಮ. ಇನ್ನು ಮತ್ತೆ ದೃಷ್ಟಿಗೆ ಕೆಂಡನ ಗ್ಯಾಸಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಗ್ಯಾಸಲ್ಲೇ ರೆಡಿ ಮಾಡಿಕೊಂಡು ಒಂದು ಮೂಲೆಯಲ್ಲಿ ಕೆಂಡನ ಇಟ್ಟು ಅದಕ್ಕೆ ಉಪ್ಪು ಮತ್ತು ಸಾಸಿವೆ, ಪೊರ್ಕೆ ಮತ್ತು ಒಣಮೆಣ್ಸಿನ್ಕಾಯಿ ಇದನ್ನು ತಗೊಂಡು ಎಳೆ ತೆಗೆದು ಆ ಬೆಂಕಿಗೆ ಹಾಕ್ಬಿಟ್ರೆ ಸಾಕು. ಆಮೇಲೆ ಆದಷ್ಟು ಹೊರಗಡೆನೇ ಹಾಕಬೇಕು ಅನ್ನೋದಕ್ಕೆ ಹೊರಗಡೆ ಮೂಲೆಯಲ್ಲಿ ಇಟ್ಟಿದ್ದೀನಿ. ಸೊ ಫುಲ್ ಸೌಂಡು ಚಟಪಟ ಚಟಪಟ ಅಂತ ಅಂದ್ಕೊಂಡು ಫುಲ್ ಸೌಂಡು, ಮತ್ತು ಆ ಮೆಣಸಿನ್ಕಾಯಿ ಏನು ಸುಡುತ್ತಲ್ಲ ಅದು ಒಂದು ಸ್ವಲ್ಪ ಸ್ಮೆಲ್ಲು ಘಾಟು ಅದೆಲ್ಲ ಆಯಿತು ಅಂತಂದರೆ ದೃಷ್ಟಿ ಎಳೀತು ಅಂತ ಅರ್ಥ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಮಕ್ಕಳನ್ನ ಆಟ ಆಡ್ಸ್ಕೊತ ಸ್ವಲ್ಪ ಹೊತ್ತಿದ್ದು ಅಪ್ಪ ಅಮ್ಮ ಮನೆಗೆ ಹೋದರು. ಸೊ ಫುಲ್ ಆಟ ಅಪ್ಪ ಅಮ್ಮನ ಜೊತೆ ಅಂತೂ ಮಿಂಚುದು ಫುಲ್ ಆಟ. ನನಗೆ ಗೊತ್ತಿರಲಿಲ್ಲ ಅವಳು ಈ ಲೆವೆಲ್ಗೆ ಹಚ್ಕೊತಾಳೆ ಅಜ್ಜಿ ತಾತನ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಲಾಗ್. I hope ನಿಮ್ಮೆಲ್ಲರೂ ಕೂಡ ಈ ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಒಪಿನಿಯನ್ಸ್ಗಳನ್ನು ಕೂಡ ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ಸಾಧ್ಯ ಆದರೆ ನಮ್ಮ ಚಾನಲ್ ಇಷ್ಟ ಆದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Thanks for watching this video. Have a nice day. Bye.